ಆದರೆ ಡೈರೆಕ್ಟ್ರ್ ಒಪ್ಕೊಂಡ್ಮೇಲೆ ಏನು ಮಾಡಬೇಕು? ನಾನು ಕರೆದು ಕುಂಡ್ರಿಸ್ಕೊಂಡು, ನೋಡಪ್ಪ ನಿನಗೆ ಹೊಟ್ಟೆ ಕೊಡಬೇಕು ತೀರ್ಮಾನ ಮಾಡಿದ್ದೀನಿ, ಅಲ್ಲಿ ಮಾಡ್ದಂಗೆ ಮಾಡ್ಬೇಕು ಇಲ್ಲಿ ರೋಲ್ನ, ಅದೇ ಥರನೇ ಇದು ರೋಲ್ 60 ವರ್ಷದ ಪಾರ್ಟಿ ಪ್ರೆಸಿಡೆಂಟು. ನಿನಗೆ ಫಸ್ಟ್ ಡೇ ಒಂದು ಟಾಸ್ಕ್ ಕೊಡ್ತೀನಿ, 3 ಜನಕ್ಕೆ ಟಾಸ್ಕ್ ಇದು, ನನಗೆ, ರಾಜೇಂದ್ರ ಬಾಬುಗೆ, ನಿನಗೆ. ಅಲ್ಲಿ ಒಂದು 100 ಜನ ಬರ್ತಾರೆ ಅವತ್ತು. ವೀರಸ್ವಾಮಿ ಪಿಕ್ಚರ್ ಅಂದರೆ ಇಡೀ ಇಂಡಸ್ಟ್ರಿಯಲ್ಲಿ ನಿಂತಿರ್ತದೆ. ಅದೇನು ಅಂತ ಲೆಂತಿ ಶಾರ್ಟ್ ಇಡ್ತೀನಿ, ನಿನ್ನೊಬ್ಬನಿಗೆ ಡೈಲಾಗ್ ಇರುತ್ತೆ. ವಜ್ರಮುನಿಗೆ ಒಂದೆರಡು ಡೈಲಾಗು, ತೂಗುದೀಪ ಶ್ರೀನಿವಾಸ್ ಒಂದೆರಡು, ಬ್ರಹ್ಮ ಅವ್ರು ಒಂದೆರಡು, ಕೃಷ್ಣೇಗೌಡರು ಅಂತ ತೀರೋದ್ರು ಅವ್ರಿಗೊಂದೆರಡು, ಇವಳಿಗೆ ಡೈಲಾಗೇ ಇಲ್ಲ, ಹೀರೋಯಿನ್ ಮಾಡಿದ್ಲು ಮಲಯಾಳಿ ಹೀರೋಯಿನ್, ಅದರಲ್ಲಿ ಯಾರು, ಅಂಬಿಕಾ.
ಅಂಬಿಕಾ.
ಗೊತ್ತಾ? ನೋಡಿ ಸರ್ ಮಾಡ್ತೀನಿ, ಅದಕ್ಕೇನಂತೆ. ನೋಡಪ್ಪ ಇದು ರೀಲು, ಅದೇನೋ 450 ಅಡಿ ರೀಲು ಏನೋ ಆಗಿದ್ದಿದ್ದು, ಇದು ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, 280ರಿಂದ 300 ಅಡಿ ಶಾರ್ಟ್ ಇಟ್ಬಿಡ್ತೀನಿ.
ಹ್ಞೂ.
Circular 360 degree circular party office ನಿನ್ನಿಂದ ಶುರುವಾಗುತ್ತೆ, ನೀನೆಲ್ಲ ಮಾತಾಡ್ಕೊಂಡು ಬಂದು ವಾಪಸ್ ಆ ಚೇರ್ ಮೇಲೆ ಕೂತ್ಕೊಂಡು ನಗ್ತೀಯ, ಇಷ್ಟಿದೆ ಅಂದರು. ಮಾಡೋಣ ಸರ್, ಧೈರ್ಯನಾ ಇಟ್ಬಿಡ್ಲಾ, ಹೋಗ್ಬಿಟ್ರೆ ಭಾಳ ನಮಗೆಲ್ಲ ಮರ್ಯಾದೆ ಹೋಗುತ್ತೆ, ಮಾಡಿ ಸರ್. ಒಂದು ಇನ್ನೊಂದು ಟ್ರಿಕ್ಸ್ ಹೇಳಿದ್ರು.